ಹನ್ನೂರಿಂದ ಬರ್ತಿದ್ದಾರೆ. ಎಲ್ಲಿ ಬಂದ್ರ?
ಹನ್ನೂರಿನ ಜನತೆ ಎಲ್ಲ ಒಂದ್ಸತಿ ಜೋರಾಗಿ ಸೌಂಡ್ ಮಾಡಿ. ನಿಮ್ಮೂರವ್ರು ಬರ್ತಾ ಇದ್ದಾರಪ್ಪ ವೇದಿಕೆ ಮೇಲೆ. ಹನ್ನೂರವರು ಸರ್ ಬಂದ್ರು ಬಂದ್ರು, ಇಲ್ಲಿ ಬಂದ್ರು. ಎಸ್, ಸೊ ಸ್ವತಃ ನಮ್ಮ ಯುವ ಸರ್ರೇ ಹೋಗಿ ಅವ್ರನ್ನ ಕರ್ಕೊಂಡ್ ಬರ್ತಾ ಇದ್ದಾರೆ.
ನೆಕ್ಸ್ಟ್ ನಮ್ಮ ಕೊಳ್ಳೇಗಾಲದಿಂದ ಒಬ್ರು ಸ್ಪೆಷಲ್ ಗೆಸ್ಟ್ ಬಂದಿದ್ದಾರೆ. ಕೊಳ್ಳೇಗಾಲದವರು ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ನೆಕ್ಸ್ಟ್ ಹೇಳ್ಬಿಡಿ, ನೀವೇ ಹೇಳ್ಬಿಡಿ.
ಯಲಂದೂರಿಂದ ಸಹ ನಮ್ಮ ಸ್ಪೆಷಲ್ ಗೆಸ್ಟ್ ಬರ್ತಾ ಇದ್ದಾರೆ ನಮ್ಮ ಯುವ ಚಿತ್ರದ ಗೀತೆಯನ್ನ ಲಾಂಚ್ ಮಾಡ್ಲಿಕ್ಕೆ. ಜೊತೆಗೆ ಗುಡ್ಲುಪೇಟೆಯಿಂದ ಅವರಿಗೂ ಆದರದ ಸ್ವಾಗತ. ಮತ್ತು ಚಾಮರಾಜನಗರದವರು, ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಯಾಕೆ ಅಂತ ನಾನು ಹೇಳ್ಬಿಡ್ತೀನಿ.
ಅವರಿಗೂ ಎಲ್ಲರೂ ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ. ಸೊ ಯಾಕೆ ಅಂತ ನಮ್ಮ ಸಂತೋಷ್ ಸರ್ ಹೇಳ್ತಾರೆ, ಯಾಕೆ ನಮ್ಮ ಫೈವ್ ಸ್ಪೆಷಲಿಸ್ಟು ಈ ಒಂದು ಸಾಂಗ್ನ ಲಾಂಚ್ ಮಾಡ್ತಾ ಇದ್ದಾರೆ ಅಂತ. ಚಂಪಕ ದಾಮು ಅವರು, ಚಂಪಕ ದಾಮು ಬಾಬು ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಎಲ್ರಿಗೂ ನಮಸ್ಕಾರ, ಚಾಮರಾಜನಗರಕ್ಕೆ ನಮಸ್ಕಾರ. ಸೊ ಇವತ್ತು ನಾವು ನಮ್ಮ ಸಿನಿಮಾದ ಮೊದಲನೇ ಹಾಡು, ಯುವ ಚಿತ್ರದ ಮೊದಲನೇ ಹಾಡನ್ನ ಎಲ್ಲಿ ಮಾಡಬೇಕು? 32 ಜಿಲ್ಲೆ ಇದೆ ಕರ್ನಾಟಕದಲ್ಲಿ. ಎಲ್ಲಿ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಅಂದಾಗ ನಮ್ಮ ಎಲ್ಲರೂ ಬಯಸಿದ್ದು ಒಂದೇ ಒಂದು ಊರು, ಚಾಮರಾಜನಗರ. ಯಾಕೆ ಯಾಕೆ ಅಂದರೆ ದೊಡ್ಡ ಮನೆಗೆ ಇದು ತವರು. ತವರು ಮನೆಯಿಂದನೇ ಸಂಭ್ರಮ ಶುರು ಆಗಬೇಕು, ನಿಮ್ಮಗಳ ಮುಖಾಂತರನೇ ಸಂಭ್ರಮ ಶುರು ಆಗಬೇಕು. ಆಮೇಲೆ ಒಂದು ಪ್ರಶ್ನೆ ಬಂತು, ಯಾರ ಕೈಲಿ ಲಾಂಚ್ ಮಾಡಿಸೋದು ಅಂತ. ಸೊ 50 ವರ್ಷಗಳ ಪರಂಪರೆ ಇರೋ ಈ ದೊಡ್ಡ ಮನೆ ಅಭಿಮಾನಿಗಳು ರಂಜಿಸ್ಕೊಂಡ್ ಬಂದಿದ್ದೀರಾ, ಕೈ ಹಿಡ್ಕೊಂಡ್ ಬಂದಿದ್ದೀರಾ. ಸೊ ದೊಡ್ಡ ಮನೆ 5 ಅಭಿಮಾನಿಗಳ ಕೈಲೇ ರಿಲೀಸ್ ಮಾಡಿಸ್ಬೇಕು. ಯಾಕೆ 5 ತಾಲೂಕಿಂದ 5 ಅಭಿಮಾನಿಗಳು, ಆ ಅಭಿಮಾನಿಗಳೇ ನಮ್ಮ ಸ್ಪೆಷಲ್ ಗೆಸ್ಟ್ ಇಲ್ಲಿ ನಿಂತಿದ್ದಾರೆ. ಆಮೇಲೆ ಎಲ್ಲ ವಯೋಮಾನದವರು ಇದ್ದಾರೆ ದೊಡ್ಡ ಮನೆಗೆ ಅಭಿಮಾನಿಗಳು, ಹಿರಿಯರಿದ್ದಾರೆ, ಮಕ್ಕಳಿದ್ದಾರೆ, ಯೂತ್ ಇದ್ದಾರೆ. ಸೊ ಆ ಮಕ್ಕಳಿನ ಮಗುವಿಂದ ವಯಸ್ಸಾಗಿರೋವರೆಗೂ ಇರೋ ಒಂದು ದೊಡ್ಡ ಫ್ಯಾನ್ ಬೇಸ್ ದೊಡ್ಡ ಮನೆ ಅಭಿಮಾನಿಗಳು ನೀವುಗಳು. ಈ ಅಭಿಮಾನಿ ದೇವರುಗಳ ಸಮ್ಮುಖದಲ್ಲಿ, ಈ ಅಭಿಮಾನಿ ದೇವರುಗಳ ಕೈಯಲ್ಲಿ ನಮ್ಮ ಚಿತ್ರದ ಮೊದಲನೇ ಹಾಡು ನಮ್ಮ ಚಾಮರಾಜನಗರದಲ್ಲಿ ಈಗ ಲೈವ್ ಆಗ್ತಾ ಇದೆ. ನೀವೆಲ್ಲರೂ ಪ್ರೀತಿಯಿಂದ ನಮ್ಮನ್ನು ಹರಿಸಿ ಈ ಚಿತ್ರನ, ನಿಮಗೆ ಗೊತ್ತು 29ನೇ ತಾರೀಕು ಬರ್ತಾ ಇದೆ. ಅಪ್ಪು ಸರ್ ಆಶೀರ್ವಾದ ಈ ಚಿತ್ರದ ಮೇಲಿದೆ. ನನ್ನ ಅವರ 8 ವರ್ಷದ ಟ್ರಾವೆಲ್ ಇದರಲ್ಲಿದೆ. ಸೊ ಈ ಹಾಡಿನ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀವಿ. ಇಲ್ಲಿಂದ ಶುರು ಆಗತ್ತೆ ಇಡೀ ತಿಂಗಳು, ಇಡೀ ಯುವ ಚಿತ್ರದ ಒಂದು ಪ್ರಮೋಷನ್ಸ್ ಇರುತ್ತೆ. ಒಂದ್ಸತಿ ನಾನು ಇವ್ರಿಗೆ ಕೊಡಕ್ಕೆ ಮುಂಚೆ, ಹಾಡು ಲೈವ್ ಮಾಡೋಕ್ಕೆ ಮುಂಚೆ ನೀವೆಲ್ಲರೂ ಅಪ್ಪು ಅಪ್ಪು ಅನ್ನಿ ಇವ್ರಿಗೆ ಕೊಡ್ತೀನಿ ಮೈಕ್.
ಇದು ನಮ್ಮ ಚಾಮರಾಜನಗರಕ್ಕೆ ಬಂದ ಸೌಭಾಗ್ಯ. ಯಾಕೆಂದರೆ ಅಣ್ಣವರು ಈ ನಮ್ಮ ಈ ನೀರು, ಈ ನೆಲ ಜಲದಲ್ಲಿ ಅವರು ಆಟ ಆಡಿರುವಂಥ ಸ್ಥಳ ಇದು. ಆಮೇಲೆ ಇಲ್ಲೆಲ್ಲ ನಾಟಕ ರಂಗಗಳನ್ನ ಮಾಡಿ, ಚಾಮರಾಜನಗರದಲ್ಲಿ ನಾಟಕಗಳನ್ನ ಮಾಡಿ ಅಣ್ಣವರು ಉನ್ನತವಾಗಿ ಇಷ್ಟು ಎತ್ತರಕ್ಕೆ ಹೋಗಿದ್ದಾರೆ ಅಂದರೆ ನಮ್ಮ ಜಿಲ್ಲೆಗೆ ಬಹಳ ಹೆಮ್ಮೆ ತರುವಂಥ ವಿಚಾರ. ಈ ಮಗು ನಮ್ಮ ಮಡಿಲಲ್ಲೇ ಹಾಕಿದ್ದಾರೆ ಅಣ್ಣವರು. ಈ ಮಗುನ ಯಾವ ಥರ ಕಾಪಾಡಬೇಕು ಅಂತ, ಅಣ್ಣವ್ರನ್ನ ಯಾವ ಥರ ಕಾಪಾಡಿದ್ವು ಅದಕ್ಕಿಂತ ಹೆಚ್ಚಾಗಿ ಕಾಪಾಡೋಣ ಈ ಮಗುನ. ಈ ಮಗುಗೆ ನಾವೆಲ್ಲ ಆಶೀರ್ವಾದ ಮಾಡಿ ಮುಂದಿನ ದಿನಗಳಲ್ಲಿ ದೊಡ್ಡ ಮನೆ ಕುಡಿ ಅನ್ನೋದು ಏನು ಅಂತ ಈ ಕರ್ನಾಟಕಕ್ಕೆ, ಭಾರತ ದೇಶಕ್ಕೆ ನಾವೆಲ್ಲ ಎದೆ ತಟ್ಟಿ ತೋರಿಸೋಣ. ಜೈ ದೊಡ್ಡ ಮನೆಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ಅಣ್ಣ ಅವ್ರಿಗೆ, ಶಿವಣ್ಣನ್ಗೆ, ಯುವ ರಾಜ್ಕುಮಾರ್ಗೆ, ಅಪ್ಪು ದೇವರಿಗೆ ಜೈ. ವಂದೇ ಮಾತರಂ.
ಧನ್ಯವಾದ, thank you so much. ಈಗ ಎಲ್ಲ ಸಾಂಗ್ ಲಾಂಚ್ ಮಾಡ್ಬಿಡೋಣ, ಬನ್ನಿ ಈ ಕಡೆ. ಸೊ ನಮ್ಮ ಎಲ್ಲ ಗೌರವಾನ್ವಿತರು ನಮ್ಮ ಯುವ ಈ ಕಡೆ ಬಂದು ಈ ಒಂದು ಬಟನ್ ಅನ್ನ ನೀವು ಪ್ರೆಸ್ ಮಾಡಿದ್ರೆ ಆಗ ಈ ಒಂದು ಚಿತ್ರದ, ನಮ್ಮ ಯುವ ಚಿತ್ರದ ಸಾಂಗ್ ಲಾಂಚ್ ನಿಮ್ಮೆಲ್ಲರ ಅಮೃತ ಹಸ್ತದಿಂದ ಆಗುತ್ತೆ.
ಗಿರಿ ರೆಡಿನಾ?
ಸೊ ಎಲ್ಲ ಆ ಕಡೆ ಹೋಗ್ಬಿಡೋಣ ನಮ್ಮ ಯುವ ಚಿತ್ರದ ತಂಡದ ಜೊತೆಗೆ. ಬನ್ನಿ ಬನ್ನಿ ಎಲ್ಲ ಈ ಕಡೆ. ಸೊ ರೆಡಿನಾ ಎಲ್ಲರೂ? ಎಲ್ಲ ಹೇಳ್ಬೇಕು ಈಗ ಯುವ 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 ಅಂತ. ಕಮಾನ್, ಯುವ ಯುವ ಯುವ. ಓಕೆ, ಸೊ ಇದೇ ಜೋಶಲ್ಲಿ ರಿಮೋಟನ್ನ ನಮ್ಮ 5 ಜನ ಸ್ಪೆಷಲ್ ಗೆಸ್ಟ್ಗೆ ಕೊಡ್ತಾ ಇದ್ದೀನಿ. ಅವರು ಪ್ರೆಸ್ ಮಾಡಿದ ತಕ್ಷಣ ನಮ್ಮ ಯುವ ಚಿತ್ರದ ಹಾಡು ಲೋಕಾರ್ಪಣೆ ಆಗುತ್ತೆ. ರೆಡಿ ರೆಡಿ ಎಲ್ಲರೂ ಜೊತೆಲಿ 3 2 1.